Hello and welcome to the channel. ನಾನು ರಶ್ಮಿತ್. ಹದಿನಾಲ್ಕು ಅಕ್ಟೋಬರ್ ದಿನ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಷನ್ ವಿಡಿಯೋ ಅಲ್ಲ. ಇವತ್ತು ನಿಫ್ಟಿಲೊಂದು ಡೌನ್ ಮೂವ್ನ ನಾವು ನೋಡ್ತೀವಿ. ನಿಫ್ಟಿ ಸ್ವಲ್ಪ ಗ್ಯಾಪ್ ಅಪ್ಪಲ್ಲಿ ಓಪನ್ ಆಗುತ್ತೆ. ಅಪ್ಪಲ್ಲಿ ಓಪನ್ ಆಗಿ ಒಂದು ಅಪ್ ಮೂವ್ನ ಕೊಡುವಂಥ ಪ್ರಯತ್ನ ಮಾಡುತ್ತೆ. ಇಪ್ಪತ್ತೈದು ಸಾವಿರದ ಮುನ್ನೂರು ಮುನ್ನೂರ ಹತ್ತು ಲೆವೆಲ್ ಹತ್ರ ಒಂದು ರೆಸಿಸ್ಟೆನ್ಸನ್ನು ಪಡ್ಕೊಳುತ್ತೆ. ನಮ್ಮ ಹಿಂದಿನ ಅನಾಲಿಸಿಸ್ ವಿಡಿಯೋದಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರಿಂದ ಮುನ್ನೂರ ಮೂವತ್ತು ಝೋನ್ ಒಂದು ರೆಸಿಸ್ಟೆನ್ಸ್ ಆಗುತ್ತೆ. ಆ ಲೆವೆಲನ್ನು ಕ್ರಾಸ್ ಮಾಡಿದ ಒಂದು ಪಾಸಿಟಿವ್ ಮೂವ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಒಂದು ಅನಾಲಿಸಿಸನ್ನು ಮಾಡಿದ್ವಿ. ಅದೇ ರೀತಿ ಅಲ್ಲಿ ರೆಸಿಸ್ಟೆನ್ಸನ್ನು ಪಡ್ಕೊಂಡು ಡೌನ್ ಬರುತ್ತೆ. ಡೌನ್ ಬಂದು ಇಪ್ಪತ್ತೈದು ಸಾವಿರದ ನೂರೈವತ್ತು ಲೆವೆಲ್ ಹತ್ರ ಒಂದು ಸಪೋರ್ಟನ್ನು ಪಡ್ಕೊಳ್ಳುವಂಥ ಪ್ರಯತ್ನ ಮಾಡುತ್ತೆ. ಆಲ್ಮೋಸ್ಟ್ ಆ ಝೋನ್ ಹತ್ರ ಅಪ್ ಹೋಗುವಂಥ ಪ್ರಯತ್ನ ಮಾಡುತ್ತೆ. ಬಟ್ ಹೈಯರ್ ಲೆವೆಲ್ ರಿಜೆಕ್ಟ್ ಆಗುತ್ತೆ, ಡೌನ್ ಬರುತ್ತೆ. ಡೌನ್ ಬಂದು ಇಪ್ಪತ್ತೈದು ನೂರೈವತ್ತನ್ನು ಬ್ರೇಕ್ ಮಾಡುತ್ತೆ. ಈ ಲೆವೆಲ್ ಬ್ರೇಕ್ ಆದರೆ ನೆಗೆಟಿವ್ ಆಗುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಸೊ ಆಲ್ರೆಡಿ ಒಂದು ದೊಡ್ಡ ಡೌನ್ ಮೂವ್ನ ಮಾಡುತ್ತೆ, ಬ್ರೇಕ್ ಆಗುತ್ತೆ, ಒಂದು ರಿಟ್ರೇಸ್ಮೆಂಟ್ ಮಾಡುತ್ತೆ, ಅಲ್ಲಿಂದ ಅಗೇನ್ ರಿಜೆಕ್ಷನ್ ಫೇಸ್ ಮಾಡ್ಕೊಂಡು ಡೌನ್ ಬರುತ್ತೆ. ನಮ್ಮ ಎಕ್ಸ್ಪೆಕ್ಟೇಷನ್ ಇದೊಂದು ಅರೌಂಡ್ ಇಪ್ಪತ್ತೈದು ಸಾವಿರ ಲೆವೆಲ್ಗೆ ರೀಚ್ ಆಗ್ಬೋದು ಅಂತ. ಬಟ್ ಆ ಲೆವೆಲ್ವರೆಗೂ ರೀಚ್ ಆಗಲಿಲ್ಲ. ಲೋವರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದ ಅರವತ್ತು ಲೆವೆಲ್ಗೆ ರೀಚ್ ಆಗುತ್ತೆ. ಅಲ್ಲಿ ಸಪೋರ್ಟನ್ನು ಪಡ್ಕೊಳ್ಳೋದು ಒಂದು ಅಪ್ ಮೂವ್ನ ಕೊಡುವಂಥ ಪ್ರಯತ್ನ ಮಾಡುತ್ತೆ. ಅಗೇನ್ ಇಪ್ಪತ್ತೈದು ಸಾವಿರದ ನೂರ ಎಂಬತ್ತು ನೂರ ತೊಂಬತ್ತು ಲೆವೆಲ್ಗೆ ರೀಚ್ ಆಗುತ್ತೆ. ಅಲ್ಲಿ ರೆಸಿಸ್ಟೆನ್ಸನ್ನು ಪಡ್ಕೊಂಡು ಡೌನ್ ಮೂವ್ನ ಕೊಟ್ಕೊಂಡು ಇಪ್ಪತ್ತೈದು ಸಾವಿರದ ನೂರ ಇಪ್ಪತ್ತು ಲೆವೆಲ್ ಹತ್ರ ಬಂದು ಕ್ಲೋಸಿಂಗನ್ನು ಕೊಟ್ಟಿದೆ. ಸೊ ಇನಿಷಿಯಲಿ ಒಂದು ಡೌನ್ ಮೂವ್, ನೆಕ್ಸ್ಟ್ ಸ್ವಲ್ಪ ವಾಲಟೈಲ್ ಮೂವನ್ನು ಕ್ರಿಯೇಟ್ ಮಾಡ್ತು ಅಂತ ಹೇಳ್ಬೋದು. ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ? ಮೊದಲೇದಾಗಿ ನಾವು ಡೈಲಿ ಚಾರ್ಟನ್ನು ಅಬ್ಸರ್ವ್ ಮಾಡಿದ್ರೆ ಡೈಲಿ ಚಾರ್ಟಲ್ಲಿ ಅಗೇನ್ ಹೈಯರ್ ಲೆವೆಲ್ಲಿ ಒಂದಷ್ಟು ಸೆಲ್ಲಿಂಗ್ ಬಂದಿರುವಂಥದ್ದು, ಅದೇ ರೀತಿ ಲೋವರ್ ಲೆವೆಲ್ ಒಂದಷ್ಟು ಬೈಯಿಂಗ್ ಕೂಡ ಬಂದಿದೆ. ಇಲ್ಲಿ ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ ಹೈಯನ್ನು ಬ್ರೇಕ್ ಮಾಡುತ್ತೆ. ಬಟ್ ಇಲ್ಲೇನು ಹತ್ತು ಅಕ್ಟೋಬರ್ ದಿನ ಏನು ಹೈಯನ್ನು ಕ್ರಿಯೇಟ್ ಮಾಡಿತ್ತು, ಆಲ್ಮೋಸ್ಟ್ ಆ ಝೋನಲ್ಲಿ ರಿಜೆಕ್ಷನನ್ನು ಫೇಸ್ ಮಾಡುತ್ತೆ, ಡೌನ್ ಬರುತ್ತೆ. ಬಟ್ ಲೋವರ್ ಲೆವೆಲಲ್ಲಿ ಒಂದಷ್ಟು ಬೈಯಿಂಗ್ ಬಂದಿರುವಂಥದ್ದು ಇಲ್ಲಿ ವಿಸಿಬಲ್ ಆಗುತ್ತೆ. ಲೋವರ್ ಲೆವೆಲ್ ಒಂದಷ್ಟು ವೀಕ್ ಕ್ರಿಯೇಟ್ ಆಗಿದೆ. ಸೊ ಇಲ್ಲಿ ಎರಡು ದಿನ ಡೌನ್ ಬರ್ತಾ ಇತ್ತು, ಸೆಲ್ಲರ್ ಪ್ರೆಸೆನ್ಸ್ ಇತ್ತು. ಬಟ್ ನೆಕ್ಸ್ಟ್ ಡೇ ಬೈಯರ್ ಪ್ರೈಸನ್ನು ಅಪ್ ಸೈಡ್ ಪುಷ್ ಮಾಡ್ತಾರೆ. ಈಗ ಅಗೇನ್ ಆ ಝೋನಿಂದ ಒಂದಷ್ಟು ಬೈಯಿಂಗ್ ಪ್ರೆಷರ್ ಬಂದಿರುವಂಥದ್ದು ನಾವು ಡೈಲಿ ಚಾರ್ಟಲ್ಲಿ ವಿಸಿಬಲ್ ಮಾಡ್ಬೋದು. ಲೋವರ್ ಲೆವೆಲ್ಲಿ ಒಂದಷ್ಟು ಬೈಯಿಂಗ್ ಬಂದಿದೆ. ಹಾಗಿದ್ರೆ ನಾಳೆಗೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ? ನಾವು ಫಿಫ್ಟೀನ್ ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡಿದ್ರೆ ಸೊ ಇವತ್ತು ಒಂದು ಡೌನ್ ಮೂವನ್ನು ಕೊಡುತ್ತೆ, ನೆಕ್ಸ್ಟ್ ಒಂದು ಸಪೋರ್ಟನ್ನು ಎಸ್ಟಾಬ್ಲಿಷ್ ಮಾಡುತ್ತೆ, ಅಪ್ ಹೋಗುತ್ತೆ. ಬಟ್ ಹೈಯರ್ ಲೆವೆಲ್ಲಿ ಸ್ವಲ್ಪ ರಿಜೆಕ್ಟ್ ಆಗುತ್ತೆ. ಆಲ್ಮೋಸ್ಟ್ ಈ ಒಂದು ಸಪೋರ್ಟ್ ಏನು ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ ದಿನ ಕ್ರಿಯೇಟ್ ಮಾಡಿದ್ದು, ಒಂದು ಝೋನನ್ನು ಏನು ಕ್ರಿಯೇಟ್ ಮಾಡಿತ್ತು, ಆ ಝೋನಲ್ಲಿ ಇವತ್ತು ಈ ಅದನ್ನು ಬ್ರೇಕ್ ಡೌನ್ ಮಾಡುತ್ತೆ. ನೆಕ್ಸ್ಟ್ ಇವತ್ತು ಈ ಲೆವೆಲ್ಗೆ ರೀಚ್ ಆದಾಗ ಒಂದು ರಿಜೆಕ್ಷನನ್ನು ಫೇಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಾಳೆಗೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ? ನಾಳೆಗೆ ಇಮಿಡಿಯೇಟ್ಲಿ ಇಪ್ಪತ್ತೈದು ಸಾವಿರದ ಇನ್ನೂರು ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತು ಸೊ ಇಲ್ಲಿ ಕೂಡ ಸಪೋರ್ಟನ್ನು ಪಡ್ಕೊಳ್ಳೋಂಥ ಪ್ರಯತ್ನ ಮಾಡುತ್ತೆ. ಪ್ರೀವಿಯಸ್ ಟ್ರೇಡಿಂಗ್ ಸೆಷನ್ನ ಒಂದು ಸಪೋರ್ಟ್ ಝೋನ್ ಆಗುತ್ತೆ, ಅದು ಅಪ್ ಹೋಗುತ್ತೆ, ಬಟ್ ಅಗೇನ್ ರಿಜೆಕ್ಟ್ ಆಗುತ್ತೆ, ಡೌನ್ ಬರುತ್ತೆ, ಸೆಲ್ಲರ್ ಡೌನ್ ಸೈಡ್ ಪುಷ್ ಮಾಡ್ತಾರೆ. ಬಟ್ ಲೋವರ್ ಲೆವೆಲ್ ಒಂದಷ್ಟು ಬೈಯರ್ ಪ್ರೈಸನ್ನು ಅಪ್ ಸೈಡ್ ಪುಷ್ ಮಾಡ್ತಾರೆ. ಇನ್ನೂರು ಲೆವೆಲ್ ಹತ್ರ ರೀಚ್ ಆಗುತ್ತೆ, ಈ ಲೆವೆಲ್ಗೆ ರೀಚ್ ಆಗುತ್ತೆ. ಬಟ್ ಅಗೇನ್ ಇಲ್ಲಿ ಸೆಲ್ಲಿಂಗ್ ಪ್ರೆಷರ್ ಬರುತ್ತೆ, ಡೌನ್ ಬರುತ್ತೆ. ಸೊ ಹಾಗಾಗಿ ನಾಳೆ ಫ್ಲಾಟ್ ಅಥವಾ ಸ್ವಲ್ಪ ಗ್ಯಾಪ್ ಅಪ್ ಓಪನ್ ಆಗಿ ಒಂದು ಅಪ್ ಮೂವ್ನ ಕೊಟ್ಟು ಇಪ್ಪತ್ತೈದು ಇನ್ನೂರು ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆಗ್ತಾ ಇತ್ತು ಅಂತೇಳಿ, ಹಾಗಾಗಿ ಇನ್ನೊಂದಷ್ಟು ಬುಲ್ಸ್ಗಳು ಪ್ರೈಸನ್ನು ಅಪ್ ಸೈಡ್ ತಗೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡ್ಬೋದು. ಹೈಯರ್ ಲೆವೆಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರು ಮುನ್ನೂರ ಮೂವತ್ತು ನಮ್ಮ ನೆಕ್ಸ್ಟ್ ಝೋನ್ ಆಗುತ್ತೆ. ಇದು ನೆಕ್ಸ್ಟ್ ರೆಸಿಸ್ಟೆನ್ಸ್ ಝೋನ್ ಆಗುತ್ತೆ. ಈ ಝೋನ್ ನಾವು ನಾಳೆ ನೆಕ್ಸ್ಟ್ ವಾಚ್ ಮಾಡ್ಬೋದು, ಇನ್ ಕೇಸ್ ಇಪ್ಪತ್ತೈದು ಸಾವಿರದ ಇನ್ನೂರು ಲೆವೆಲ್ಗಿಂತ ಮೇಲೇ ಇತ್ತು ಅಂತ ಹೇಳಿದೆ. ಅದೇ ರೀತಿ ಇನ್ ಕೇಸ್ ಈ ಲೆವೆಲಲ್ಲಿ ಬ್ರೇಕ್ ಆಗಲಿಕ್ಕೆ ಫೇಲ್ ಆಗುತ್ತೆ. ಇನ್ ಕೇಸ್ ಫ್ಲಾಟ್ ಓಪನ್ ಆಗುತ್ತೆ, ಅಪ್ ಹೋಗುತ್ತೆ. ಇಲ್ಲಿ ಒಂದು ರಿಜೆಕ್ಷನನ್ನು ಫೇಸ್ ಮಾಡುತ್ತೆ, ನೆಗೆಟಿವ್ ಪ್ರೈಸ್ ಆಕ್ಷನ್ ಕ್ರಿಯೇಟ್ ಮಾಡಿಕೊಂಡು ಡೌನ್ ಬರ್ತಾ ಇತ್ತು ಅಂದರೆ ಅಗೇನ್ ಇಪ್ಪತ್ತೈದು ಸಾವಿರ ಲೆವೆಲನ್ನು ಟೆಸ್ಟ್ ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ಸೊ ಇಪ್ಪತ್ತೈದು ಸಾವಿರದ ಇನ್ನೂರು ಕ್ರಾಸ್ ಆಗಿ ಸಸ್ಟೈನ್ ಆಗ್ತಾ ಇತ್ತು ಅಂದರೆ ಪಾಸಿಟಿವ್ ಆಗುತ್ತೆ. ಇನ್ನೂರ ಹತ್ತಿರ ಏನಾದರೂ ರಿಜೆಕ್ಷನನ್ನು ಫೇಸ್ ಮಾಡ್ತಾ ಇತ್ತು ಅಂದರೆ ಮೇ ಬಿ ಇಂಟ್ರಾಡೇಲಿ ಒಂದಷ್ಟು ಡೌನ್ ಮೂವ್ನ ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಇನ್ ಕೇಸ್ ಏನಾದರೂ ಬಿಗ್ ಗ್ಯಾಪ್ ಡೌನ್ ಓಪನ್ ಆಯಿತು ಅಂತ ಹೇಳಿದ್ರೆ ಆಗ ನಾವು ಇಪ್ಪತ್ತೈದು ಸಾವಿರ ಲೆವೆಲನ್ನು ವಾಚ್ ಮಾಡಬೇಕಾಗತ್ತೆ. ಸೊ ಅಲ್ಲಿ ಸಪೋರ್ಟನ್ನು ಪಡ್ಕೊಳ್ತು ಅಂದರೆ ಅಗೇನ್ ಒಂದು ಬೌನ್ಸನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಸೊ ಲೋವರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರ ಸಪೋರ್ಟ್ ಆಗುತ್ತೆ. ಇಪ್ಪತ್ತೈದು ಸಾವಿರದ ಇನ್ನೂರಕ್ಕಿಂತ ಮೇಲೆ ಸಸ್ಟೈನ್ ಆಗ್ತಿತ್ತು ಅಂದರೆ ಪಾಸಿಟಿವ್ ಮೂವ್ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಓಪನ್ ಇಂಟ್ರೆಸ್ಟನ್ನು ಅಬ್ಸರ್ವ್ ಮಾಡೋದಾದ್ರೆ ಇಪ್ಪತ್ತೈದು ಸಾವಿರದ ಇನ್ನೂರಲ್ಲೇ ಹೈಯೆಸ್ಟ್ ರೈಟಿಂಗ್ ಇರುವಂಥದ್ದು ಕಾಲಲ್ಲಿ. ಸೊ ಇಪ್ಪತ್ತು ಅಕ್ಟೋಬರ್ನ ಓಪನ್ ಇಂಟ್ರೆಸ್ಟನ್ನು ನೋಡಿದ್ರೆ ಇವತ್ತು ಇಲ್ಲಿ ಹೈಯೆಸ್ಟ್ ಅಡಿಷನ್ ಆಗಿದೆ. ಸೊ ಹಾಗಾಗಿ ನಾಳೆ ಈ ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಾ ಇದ್ದಾಗ ಇದರಲ್ಲಿ ಕವರಿಂಗ್ ಬರುತ್ತೆ. ಆಗ ಒಂದಷ್ಟು ಮೊಮೆಂಟಮನ್ನು ನಾವು ಹೈಯರ್ ಲೆವೆಲಲ್ಲಿ ನೋಡುವಂಥ ಸಾಧ್ಯತೆ ಇದೆ. ಅದೇ ರೀತಿ ನಾವು ಸೆನ್ಸೆಕ್ಸ್ ಚಾರ್ಟನ್ನು ಅಬ್ಸರ್ವ್ ಮಾಡಿದರೆ, ಸೆನ್ಸೆಕ್ಸ್ನ ಫಿಫ್ಟೀನ್ ಮಿನಿಟ್ ಚಾರ್ಟನ್ನು ನೋಡಿದರೆ ಸೆನ್ಸೆಕ್ಸಲ್ಲಿ ಕೂಡ ಒಂದಷ್ಟು ಇನಿಷಿಯಲಿ ಡೌನ್ ಮೂವ್ನ ನಾವು ನೋಡ್ತೀವಿ. ಲೋವರ್ ಲೆವೆಲ್ ಒಂದು ಸಪೋರ್ಟ್ ಬರುತ್ತೆ ಅಂತ ಹೇಳ್ಬೋದು. ಸೊ ಎಂಬತ್ತ ಒಂದು ಸಾವಿರದ ಏಳ್ನೂರ ಎಪ್ಪತ್ತೇಳರಲ್ಲಿ. ಸೊ ಹಾಗಾಗಿ ನಾಳೆಗೆ ಯಾವ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಸೆನ್ಸೆಕ್ಸ್ಗೆ? ಇಮಿಡಿಯೇಟ್ಲಿ ಪಾಸಿಟಿವ್ ಮೂವ್ನ ಎಕ್ಸ್ಪೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಸೆನ್ಸೆಕ್ಸ್ ಎಂಬತ್ತೆರಡು ಸಾವಿರದ ಇನ್ನೂರು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗಬೇಕಾಗುತ್ತೆ. ಅದೇ ರೀತಿ ಲೋವರ್ ಲೆವೆಲ್ ಸೆನ್ಸೆಕ್ಸ್ಗೆ ಇಂಪಾರ್ಟೆಂಟ್ ಇರುವಂಥದ್ದು ಎಂಬತ್ತೊಂದು ಸಾವಿರದ ಆರುನೂರು ಝೋನ್ ಆಗುತ್ತೆ. ಸೊ ನಾಳೆ ಈ ಎಂಬತ್ತೆರಡು ಇನ್ನೂರು ಲೆವೆಲ್ಗಿಂತ ಮೇಲೇ ಸಸ್ಟೈನ್ ಆಗ್ತಿತ್ತು ಅಂತೇಳಿ ಆಗ ಪಾಸಿಟಿವ್ ಮೂವ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಹೈಯರ್ ಲೆವೆಲಲ್ಲಿ ಎಂಬತ್ತೆರಡು ಸಾವಿರದ ಐನೂರು ಆರುನೂರು ನಮ್ಮ ನೆಕ್ಸ್ಟ್ ಲೆವೆಲ್ ಆಗುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.